ಬೆಂಗಳೂರಿನ ಜಯನಗರದಲ್ಲಿ ಒಂದು ಚಿಕ್ಕ ಚಹಾ ಅಂಗಡಿಯಲ್ಲಿ ಆರಂಭವಾಯಿತು ಎಲ್ಲವೂ. ಮಳೆಯ ಸೀಸನ್. ರಸ್ತೆಯಲ್ಲಿ ನೀರು ತುಂಬಿ ಹರಿದಿತ್ತು. ಅಲ್ಲಿ ಕೆಲಸ ಮಾಡುತ್ತಿದ್ದವನ ಹೆಸರು ವಿಕ್ರಮ್. ಇಪ್ಪತ್ತೈದು ವರ್ಷದ ಯುವಕ. ತಂದೆ ಆಟೋ ಚಾಲಕ, ತಾಯಿ ಮನೆಯಲ್ಲಿ ಬಟ್ಟೆ ಒಗೆಯುವ ಕೆಲಸ. ವಿಕ್ರಮ್ ಎಸ್ಎಲ್ಸಿ ಫೇಲ್ ಆಗಿ ಓದು ಬಿಟ್ಟು ಚಹಾ ಅಂಗಡಿಯಲ್ಲಿ ಸೇರಿಕೊಂಡಿದ್ದ. ಬೆಳಗ್ಗೆ ಐದರಿಂದ ರಾತ್ರಿ ಹತ್ತರ ತನಕ ನಿಂತು ಚಹಾ ಹಾಕ್ತಿದ್ದ. ಆದರೆ ಅವನ ಕಣ್ಣುಗಳಲ್ಲಿ ಒಂದು ಬೆಂಕಿ ಇತ್ತು. ಯಾರೂ ಕಾಣದ ಬೆಂಕಿ. ಒಂದು ದಿನ ಸಂಜೆ ಭಾರೀ ಮಳೆ. ಅಂಗಡಿಯಲ್ಲಿ ಜನ ತುಂಬಿ ಹೋಗಿದ್ದರು. ಒಂದು ಬಿಳಿ ಬೆಂಜ್ ಕಾರು ಬಂದು ನಿಂತಿತು. ಕಪ್ಪು ಕನ್ನಡಕ ಹಾಕಿಕೊಂಡು ಒಂದು ದುಬಾರಿ ಉಡುಗೆ ಧರಿಸಿದ ಹುಡುಗಿ ಇಳಿದಳು. ಅವಳ ಹೆಸರು ಆನ್ವಿ. ಜಯನಗರದಲ್ಲೇ ಇದ್ದ ಒಂದು ದೊಡ್ಡ ಬಂಗಲೆಯ ಏಕೈಕ ಮಗಳು. ತಂದೆ ರಿಯಲ್ ಎಸ್ಟೇಟ್ ವ್ಯಾಪಾರಿ. ಆನ್ವಿ ಲಂಡನ್ನಲ್ಲಿ ಎಂಬಿಎ ಮುಗಿಸಿ ಬಂದಿದ್ದಳು. ಆದರೆ ಇನ್ನೂ ಮನೆಯಲ್ಲಿ ವಾಸ ಮಾಡುತ್ತಿದ್ದಳು. ಆ ದಿನ ಅವಳು ತನ್ನ ಗೆಳೆಯರೊಂದಿಗೆ ಕಾಫಿ ಕುಡಿಯಲು ಬಂದಿದ್ದಳು. ಒಬ್ಬ ಚಹಾ ತಂದುಕೊಡಿ ಜಲ್ದಿ ಎಂದು ಆನ್ವಿ ಕೂಗಿದಳು. ವಿಕ್ರಮ್ ಓಡಿ ಬಂದು ಒಂದು ಗ್ಲಾಸ್ ಚಹಾ ಇಟ್ಟ. ಆನ್ವಿ ಒಮ್ಮೆ ನೋಡಿ ಮೂಗು ಮುಚ್ಚಿಕೊಂಡಳು. ಇದೇನು ಗೊಂದಲ? ಇದು ಚಹಾನ ರಸ್ತೆಯ ನೀರ? ಇಂಥವರು ಇಂಥ ಅಂಗಡಿ ಇಟ್ಟುಕೊಂಡು ಜನಕ್ಕೆ ವಿಷ ಕೊಡ್ತಾರೆ. ಅವಳ ಗೆಳೆಯರು ನಗುತ್ತಿದ್ದರು. ವಿಕ್ರಮ್ ತಲೆ ತಗ್ಗಿಸಿಕೊಂಡು ನಿಂತ. ಆದರೆ ಅವನ ಕೈ ನಡುಕುತ್ತಿತ್ತು. ಆ ಮೊದಲ ಬಾರಿಗೆ ಅವನ ಹೃದಯದಲ್ಲಿ ಒಂದು ಗಾಯವಾಯಿತು. ಇವನಂಥ ಬಡವರು ಇದ್ದಾರಲ್ಲ, ಇವರಿಂದಲೇ ಈ ದೇಶ ಹಿಂದೆ ಬಿದ್ದಿದೆ ಎಂದು ಆನ್ವಿ ತನ್ನ ಗೆಳೆಯರಿಗೆ ಗೊಣಗಿದಳು. ವಿಕ್ರಮ್ ಏನೂ ಮಾತಾಡದೆ ಹಿಂದೆ ಹೋದ. ಆ ರಾತ್ರಿ ಮನೆಗೆ ಹೋದವನ ಕಣ್ಣಲ್ಲಿ ನೀರು ಇತ್ತು. ಆದರೆ ಆ ನೀರಿನೊಂದಿಗೆ ಒಂದು ಪ್ರತಿಜ್ಞೆಯೂ ಹುಟ್ಟಿತು. ಅಂದು ಆರಂಭವಾದ ಆಟ ಮುಂದುವರಿದೇ ಹೋಯಿತು. ಆನ್ವಿ ಪ್ರತಿ ವಾರ ಒಂದಿಲ್ಲೊಂದು ದಿನ ಆ ಚಹಾ ಅಂಗಡಿಗೆ ಬರುತ್ತಿದ್ದಳು. ಯಾಕೋ ಆ ಅಂಗಡಿಯ ಚಹಾ ಇಷ್ಟವೆನ್ನುತ್ತಿದ್ದಳು. ಆದರೆ ಬಾಯಲ್ಲಿ ಮಾತ್ರ ಕೇವಲ ಅವಮಾನ. ಇವನು ಯಾವ ಕಾಲೇಜಿನಲ್ಲಿ ಓದಿದ್ದಾನೋ, ಇವನಿಗೆ ಚಹಾ ಹಾಕೋದು ಬರುವುದಿಲ್ಲ. ಇವನಂಥ ಬಡಜನಕ್ಕೆ ಇಂಥ ಕೆಲಸ ಮಾತ್ರ ಸರಿ. ಇವನ ಜೀವನದಲ್ಲಿ ಏನೂ ಆಗಲ್ಲ, ಇವನೇ ಇಂಥ ಚಹಾ ಅಂಗಡಿಯಲ್ಲಿ ಸಾಯ್ತಾನೆ. ವಿಕ್ರಮ್ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ. ಆದರೆ ಒಂದೇ ಒಂದು ಮಾತು ಉತ್ತರ ಕೊಡದೆ ತಾಳ್ಮೆಯಿಂದ ಕೆಲಸ ಮಾಡುತ್ತಿದ್ದ. ರಾತ್ರಿಯಲ್ಲಿ ಮನೆಗೆ ಬಂದು ಯೂಟ್ಯೂಬ್ನಲ್ಲಿ ಇಂಗ್ಲಿಷ್ ಕಲಿಯುತ್ತಿದ್ದ. ಮೊಬೈಲ್ನಲ್ಲಿ ಸ್ಟಾಕ್ ಮಾರ್ಕೆಟ್ ವಿಡಿಯೋಗಳನ್ನು ನೋಡುತ್ತಿದ್ದ. ಒಂದು ರೂಪಾಯಿಯೂ ಉಳಿತಾಯ ಮಾಡದೆ ತಿಂಗಳಿಗೆ ಸ್ವಲ್ಪ ಹಣ ಉಳಿದರೆ ಒಂದು ಮ್ಯೂಚುವಲ್ ಫಂಡ್ನಲ್ಲಿ ಹಾಕುತ್ತಿದ್ದ, ಯಾರಿಗೂ ಹೇಳದೆ. ಒಂದು ದಿನ ಆನ್ವಿ ತನ್ನ ಬರ್ತ್ಡೇ ಪಾರ್ಟಿಗೆ ಗೆಳೆಯರೊಂದಿಗೆ ಬಂದಳು. ವಿಕ್ರಂಗೆ ಕೇಕ್ ಕಟ್ ಮಾಡಲು ಕೇಕ್ ಕೊಡದೆ ಕೇಕ್ನ ತುಂಡು ಒಂದನ್ನು ಅವನ ಮುಂದೆ ಎಸೆದು, ತಗೋ, ನಿನ್ನಂಥ ಬಡವನಿಗೆ ಇದೇ ಸಾಕು ಎಂದು ನಕ್ಕಳು. ಅವನ ಕಣ್ಣು ಕೆಂಪಾಯಿತು. ಆದರೆ ಆ ತುಂಡನ್ನು ಎತ್ತಿಕೊಂಡು ಶಾಂತವಾಗಿ ತಿನ್ನಲು ಶುರು ಮಾಡಿದ.
ಆ ದಿನ ಆನ್ವಿಗೆ ಒಳಗೆ ಒಳಗೆ ಒಂದು ಗೌರವ ಭಾವ ಬಂತು. ಆದರೆ ಅವಳ ಅಹಂಕಾರ ಅದನ್ನು ಮುಚ್ಚಿಹಾಕಿತು. ನಾಲ್ಕು ವರ್ಷ ಕಳೆದವು. ವಿಕ್ರಮ್ ಚಹಾ ಅಂಗಡಿ ಬಿಟ್ಟು ಒಂದು ಸಣ್ಣ ಸಾಫ್ಟ್ವೇರ್ ಕಂಪನಿಯಲ್ಲಿ ಡೇಟಾ ಎಂಟ್ರಿ ಕೆಲಸಕ್ಕೆ ಸೇರಿದ್ದ. ರಾತ್ರಿಯಲ್ಲಿ ಆನ್ಲೈನ್ ಕೋರ್ಸ್ ಮಾಡಿ ಕೋಡಿಂಗ್ ಕಲಿತಿದ್ದ. ಒಂದು ಆಪ್ ತಯಾರಿಸಿದ. ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಸರ್ಕಾರಿ ಯೋಜನೆಗಳ ಮಾಹಿತಿ ಸುಲಭವಾಗಿ ಸಿಗುವ ಆಪ್. ಮೊದಲು ಯಾರೂ ಗಮನ ಹಾಕಲಿಲ್ಲ. ಆದರೆ ಒಂದು ದಿನ ಅದು ವೈರಲ್ ಆಯಿತು. ರೈತರು ಶೇರ್ ಮಾಡಿದರು. ಟಿವಿ ಚಾನೆಲ್ಗಳು ಕವರ್ ಮಾಡಿದವು. ಒಂದೇ ತಿಂಗಳಲ್ಲಿ ಐವತ್ತು ಲಕ್ಷ ಡೌನ್ಲೋಡ್. ಒಂದು ದೊಡ್ಡ ಟೆಕ್ ಕಂಪನಿ ಅದನ್ನು ಎಂಬತ್ತೈದು ಕೋಟಿಗೆ ಖರೀದಿಸಿತು. ವಿಕ್ರಮ್ ಒಂದೇ ರಾತ್ರಿಯಲ್ಲಿ ಮಲ್ಟಿ ಮಿಲಿಯನೇರ್ ಆದ. ಆದರೆ ಅವನು ಯಾರಿಗೂ ಹೇಳಲಿಲ್ಲ. ಇನ್ನೂ ಅದೇ ಚಹಾ ಅಂಗಡಿ ಬಳಿ ಒಂದು ಫ್ಲಾಟ್ ಖರೀದಿಸಿ ವಾಸಿಸುತ್ತಿದ್ದ. ಆದರೆ ಈಗ ಅವನ ಬಳಿ ಬಿಎಂಡಬ್ಲ್ಯೂ ಕಾರು, ದುಬಾರಿ ಬಟ್ಟೆಗಳು. ಒಂದು ದಿನ ಆನ್ವಿ ಆ ಚಹಾ ಅಂಗಡಿಗೆ ಬಂದಳು. ಇನ್ನೂ ಅದೇ ಅಹಂಕಾರ. ಅಲ್ಲಿ ಯಾರು ಇದ್ದಾರೆ? ಚಹಾ ತಂದುಕೊಡಿ. ವಿಕ್ರಮ್ ಶಾಂತವಾಗಿ ಬಂದು ಒಂದು ಗ್ಲಾಸ್ ಚಹಾ ಇಟ್ಟ. ಆನ್ವಿ ಒಮ್ಮೆ ಎತ್ತಿ ನೋಡಿ ದಂಗಾಯಿತು. ನೀನು ಇನ್ನೂ ಇಲ್ಲೇ ಇದ್ದೀಯಾ? ದೇವರೇ, ನಿನ್ನಂಥ ಬಡವನ ಜೀವನ ಎಷ್ಟು ಕಷ್ಟ. ವಿಕ್ರಮ್ ನಗುತ್ತಾ, ಇನ್ನೂ ಬಡವ ಎಂದು ಕರೀಬೇಡಿ ಮ್ಯಾಡನ್. ಈಗ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದ್ರೆ ನಿಮ್ಮ ತಂದೆಯವರಿಗಿಂತ ಹೆಚ್ಚು ಇರಬಹುದು. ಆನ್ವಿ ಗೇಲಿ ಮಾಡಿ ನಕ್ಕಳು. ಹೌದಾ? ಎಷ್ಟು? ಐವತ್ತು ಸಾವಿರ. ವಿಕ್ರಮ್ ತನ್ನ ಫೋನ್ ತೆಗೆದು ಒಂದು ನ್ಯೂಸ್ ಆರ್ಟಿಕಲ್ ತೋರಿಸಿದ. ಇಪ್ಪತ್ತೈದು ವರ್ಷದ ಯುವಕ ಎಂಬತ್ತೈದು ಕೋಟಿಗೆ ಆಪ್ ಮಾರಾಟ. ಫೋಟೋದಲ್ಲಿ ವಿಕ್ರಮ್. ಆನ್ವಿ ಬಾಯಿ ಬಿಟ್ಟು ನಿಂತಳು. ಅವಳ ಕೈಯಲ್ಲಿದ್ದ ಚಹಾ ಗ್ಲಾಸ್ ಕೆಳಗೆ ಬಿದ್ದು ಒಡೆಯಿತು. ಆ ದಿನದಿಂದ ಆನ್ವಿಯ ಜೀವನ ಬದಲಾಯಿತು. ಅವಳು ಮನೆಗೆ ಹೋದಾಗ ರಾತ್ರಿ ನಿದ್ದೆ ಬರಲಿಲ್ಲ. ನಾಲ್ಕು ವರ್ಷಗಳಲ್ಲಿ ತಾನು ವಿಕ್ರಂಗೆ ಕೊಟ್ಟ ಅವಮಾನಗಳು ಒಂದೊಂದಾಗಿ ನೆನಪಾದವು. ಅವಳ ಕಣ್ಣಲ್ಲಿ ನೀರು ಬಂತು. ಮೊದಲ ಬಾರಿಗೆ ಅವಳ ಅಹಂಕಾರ ಒಡೆಯಿತು. ಒಂದು ವಾರದ ನಂತರ ಅವಳು ಆ ಚಹಾ ಅಂಗಡಿಗೆ ಬಂದಳು. ಈ ಬಾರಿ ಯಾವ ಗೆಳೆಯರೂ ಇಲ್ಲ, ಒಬ್ಬಳೇ. ವಿಕ್ರಮ್ ದೂರ ನಿಂತಿದ್ದ. ಆನ್ವಿ ಕೈಕಟ್ಟಿ ನಿಂತು, ವಿಕ್ರಮ್, ನನಗೆ ಕ್ಷಮಿಸು. ನಾನು ತುಂಬಾ ದೊಡ್ಡ ತಪ್ಪು ಮಾಡಿದ್ದೇನೆ. ನಾನು ನಿನ್ನನ್ನು ಪ್ರತಿದಿನ ಅವಮಾನಿಸಿದ್ದೇನೆ. ನನಗೆ ಶಿಕ್ಷೆ ಕೊಡಬೇಕು. ವಿಕ್ರಮ್ ಶಾಂತವಾಗಿ ನಗುತ್ತಾ, ಶಿಕ್ಷೆ ಬೇಡ. ನೀವು ನನಗೆ ದೊಡ್ಡ ಪಾಠ ಕಲಿಸಿದ್ದೀರಿ. ನಿಮ್ಮ ಪ್ರತಿ ಮಾತು ನನ್ನನ್ನು ಬೆಳೆಸಿತು. ಆನ್ವಿ ತಲೆ ತಗ್ಗಿಸಿದಳು. ನನಗೆ ನಿನ್ನೊಂದಿಗೆ ಮಾತಾಡಲು ಅವಕಾಶ ಕೊಡು, ದಯವಿಟ್ಟು. ವಿಕ್ರಮ್ ಒಪ್ಪಿದ. ಆ ದಿನದಿಂದ ಅವರ ಭೇಟಿಗಳು ಆರಂಭವಾಯಿತು. ಮೊದಲು ಕಾಫಿ ಶಾಪ್, ನಂತರ ಉದ್ಯಾನವನ, ನಂತರ ರಾತ್ರಿ ಡ್ರೈವ್. ಆನ್ವಿ ತನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುತ್ತಿದ್ದಳು. ವಿಕ್ರಮ್ ತಾಳ್ಮೆಯಿಂದ ಕ್ಷಮಿಸುತ್ತಿದ್ದ. ಆರು ತಿಂಗಳು ಕಳೆದವು. ಆನ್ವಿಯ ತಂದೆಗೆ ವಿಕ್ರಮ್ ಬಗ್ಗೆ ಗೊತ್ತಾಯಿತು. ಮೊದಲು ವಿರೋಧಿಸಿದ.
ಅವನು ಬಡವನಲ್ಲೇ ಇದ್ದ, ಈಗ ಹಣ ಬಂದಿದೆ ಎಂದು ನಮ್ಮ ಮಗಳನ್ನು. ಆದರೆ ವಿಕ್ರಮ್ ಒಮ್ಮೆ ಆನ್ವಿಯ ತಂದೆಯನ್ನು ಭೇಟಿಯಾದ. ಶಾಂತವಾಗಿ ಎಲ್ಲವನ್ನೂ ವಿವರಿಸಿದ. ನಾನು ಆನ್ವಿಯನ್ನು ಪ್ರೀತಿಸುತ್ತೇನೆ. ಆದರೆ ಆಕೆಯ ಹಣಕ್ಕಾಗಿ ಅಲ್ಲ, ಆಕೆಯ ಹೃದಯಕ್ಕಾಗಿ. ಆಕೆ ನನ್ನನ್ನು ಬದಲಾಯಿಸಿದಳು. ಈಗ ನಾನು ಆಕೆಯನ್ನು ಬದಲಾಯಿಸುತ್ತೇನೆ. ಆನ್ವಿಯ ತಂದೆ ಮೌನವಾಗಿ ಕುಳಿತ. ಆನ್ವಿ ಕಣ್ಣೀರು ಹಾಕುತ್ತಾ, ಅಪ್ಪ, ನಾನು ಇವನಿಲ್ಲದೆ ಬದುಕಲಾರೆ. ಅಂತಿಮವಾಗಿ ಒಪ್ಪಿಗೆ ಸಿಕ್ಕಿತು. ಒಂದು ಸಂಜೆ ಜಯನಗರದ ಅದೇ ಚಹಾ ಅಂಗಡಿ ಬಳಿ ಮಳೆ ಸುರಿಯುತ್ತಿತ್ತು. ವಿಕ್ರಮ್ ಆನ್ವಿಯ ಕೈ ಹಿಡಿದು, ನೀನು ನನ್ನನ್ನು ಒಮ್ಮೆ ಇಲ್ಲಿ ಅವಮಾನಿಸಿದ್ದೆ. ಆದರೆ ಇಂದು ಇಲ್ಲೇ ನಾನು ನಿನಗೆ ಪ್ರಪೋಸ್ ಮಾಡುತ್ತಿದ್ದೇನೆ. ದಯವಿಟ್ಟು ನನ್ನವಳಾಗು. ಆನ್ವಿ ಕಣ್ಣೀರಿನೊಂದಿಗೆ ಹೌದು ಎಂದು ತಲೆ ಅಡ್ಡ ಹೊಡೆದಳು. ಅವರ ಮದುವೆ ಬಹಳ ಸರಳವಾಗಿ ನಡೆಯಿತು. ಆ ಚಹಾ ಅಂಗಡಿಯ ಮಾಲೀಕನನ್ನು ಆಹ್ವಾನಿಸಿದ್ದರು. ಅವನಿಗೆ ವಿಕ್ರಮ್ ಒಂದು ಹೊಸ ಅಂಗಡಿ ತೆರೆದುಕೊಡುವ ಗಿಫ್ಟ್ ಕೊಟ್ಟ. ಇಂದು ವಿಕ್ರಮ್ ಮತ್ತು ಆನ್ವಿ ಒಟ್ಟಿಗೆ ಒಂದು ದೊಡ್ಡ ಫೌಂಡೇಶನ್ ನಡೆಸುತ್ತಾರೆ, ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡುವ ಫೌಂಡೇಶನ್. ಆನ್ವಿ ಈಗ ಯಾರನ್ನೂ ಅವಮಾನಿಸುವುದಿಲ್ಲ, ಬದಲಿಗೆ ಪ್ರತಿ ಬಡ ಮಗುವನ್ನು ನೋಡಿ ನೀವು ಒಂದು ದಿನ ದೊಡ್ಡವರಾಗುತ್ತೀರಿ ಎನ್ನುತ್ತಾಳೆ. ಅವರ ಪ್ರೀತಿ ಒಂದು ಸಂದೇಶ. ಅವಮಾನಗಳು ನಮ್ಮನ್ನು ಕೆಳಗುಳಿಯಬಹುದು, ಆದರೆ ಅದೇ ಅವಮಾನಗಳು ನಮ್ಮನ್ನು ಗಾಳಿಯಂತೆ ಎತ್ತರಕ್ಕೆ ಕೊಂಡೊಯ್ಯಬಹುದು. ಮತ್ತು ಪ್ರೀತಿ. ಪ್ರೀತಿಗೆ ಹಣ, ಜಾತಿ, ಸ್ಥಿತಿ ಎನ್ನುವ ಗೋಡೆಗಳೇ ಇಲ್ಲ.